ಕ್ರಮ ಸಂಖ್ಯೆ ಇಪ್ಪತ್ತಜ್ಜಿ. ಅಮ್ಮ ನಮಸ್ಕಾರ. ಕ್ರಮ ಸಂಖ್ಯೆ ಇಪ್ಪತ್ತು ಗಾಡಿ ನಿಲ್ಸಪ್ಪ. ಕ್ರಮ ಸಂಖ್ಯೆ ಇಪ್ಪತ್ತು ಸುಮಲತಾ ಅಂಬರೀಶ್ ಅವರು ಒಂದು ಅವಕಾಶ ಮಾಡ್ಕೊಡಿ, ಒಳ್ಳೆ ಕೆಲಸ ಮಾಡ್ತಾರೆ. ನಿಮ್ಮಂಗೆ ಹೆಣ್ಮಗಳು ಧೈರ್ಯ ಮಾಡಿ ನಿಂತಿದ್ದಾರೆ, ನಿಮ್ಮ ಆಶೀರ್ವಾದ ಇರ್ಲಿ ಕಣ್ರವ. ಒಂದ್ಸಲ ಆಶೀರ್ವಾದ ಮಾಡಿ. ಹಾಯ್ ಬಾಯ್.
ಬಂದಿದ್ದಾರೆ. ದಯಮಾಡಿ ಎಲ್ಲರೂ ಹದಿನೆಂಟನೇ ತಾರೀಕು ಸುಮಲತಾ ಅಂಬರೀಶ್ ಚಿಹ್ನೆ ರೈತ ಕಹಳೆ, ರೈತ ಕಹಳೆ, ಕನ್ಫ್ಯೂಸ್ ಆಗೋದು ಬೇಡ. ಇಬ್ರು ಇಬ್ರು ಮೂರು ಜನ ಸುಮಲತಾ ಅಂಬರೀಶ್ ಅವರು ನಿಂತಿದ್ದಾರೆ, ತಮಗೆಲ್ಲ ತಿಳಿದಿರಲಿ. ಕನ್ಫ್ಯೂಸ್ ಆಗ್ದಂಗೆ ಇಪ್ಪತ್ತನೇ ಕ್ರಮ ಸಂಖ್ಯೆ ಎರಡು ಓಟು ಇರುತ್ತೆ.
ಅಂಬರೀಶ್ ಅವರು ಮಂಡ್ಯದ ಗಂಡು ಅಂಬರೀಶ್ ಅಣ್ಣನವರ ಹೆಂಡತಿ, ನಿಮ್ಮ ಪ್ರೀತಿಯ ನಿಮ್ಮ ಮಂಡ್ಯದ ಸೊಸೆ ಈ ಸಲ ಸ್ಪರ್ಧಿಸ್ತಿದ್ದಾರೆ. ಹದಿನೆಂಟನೇ ತಾರೀಕು ನಡೆಯೋ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಅವ್ರು ನಿಂತಿದ್ದಾರೆ. ನಿಮ್ಮೆಲ್ರೂ ಕೇಳೋದೊಂದೇ, ಒಂದ್ ಅವಕಾಶ ಅವ್ರಿಗೆ ಮಾಡಿಕೊಡಿ. ಡೆಲ್ಲಿಲಿ ಹೋಗಿ ನಿಮಗಳ ಸಮಸ್ಯೆ ಬಗ್ಗೆ ಮಾತಾಡೋದಕ್ಕೆ ಎಲ್ಲ ರೀತಿ ಭಾಷೆ ಆಗ್ಬೋದು, ಜ್ಞಾನ ಆಗ್ಬೋದು, ಎಲ್ಲಾರು ನೀವು ಅವ್ರು ನೋಡ್ತಾ ಇದ್ದೀರಾ ಎಷ್ಟು ತೂಕವಾಗಿ ಅವರು ಮಾತಾಡ್ತಾರೆ, ಎಷ್ಟು ಶಕ್ತಿ ಇದೆ ಅವರಲ್ಲಿ ಅಂತ. ಒಂದೇ ಒಂದು ನಿಮ್ಮ ಧೈರ್ಯ, ಅದನ್ನು ನಂಬಿ ನೀವೆಲ್ಲ ಇದೀರ ಅನ್ನೋದ್ರ ಮೇಲೆ ಅವ್ರು ಬಂದು ನಿಂತಿದ್ದಾರೆ. ಒಂದ್ ಅವಕಾಶ ಮಾಡ್ಕೊಟ್ಟು ನೋಡಿ, ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಹೆಮ್ಮೆ ಪಡೋ ಅಂತ ಕೆಲಸಗಳು ಅವ್ರು ಮಾಡ್ತಾರೆ. ಒಂದ್ ಹೆಣ್ಮಗಳು ಧೈರ್ಯ ಪಟ್ಟು ನಿಂತಾಗ, ಹೆಜ್ಜೆ ಇಟ್ಟಾಗ ಎಲ್ರೂ ಅವಕಾಶ ಮಾಡ್ಕೊಡ್ಬೇಕು. ಅಂಬರೀಷ್ ಅಣ್ಣ ಇದ್ದಾಗ ಎಲ್ಲ ಚೆನ್ನಾಗಿತ್ತು, ಇವತ್ತಿಲ್ಲ ಅಂದ ತಕ್ಷಣ ಬಾಯಿಗೆ ಬಂದಂಗ್ ಮಾತಾಡ್ತಾ ಇದಾರೆ. ನೀವೆಲ್ರೂ ಗಮನಿಸ್ತಾ ಇರ್ತೀರಾ. ಗೌರವಯುತವಾಗಿ ನಡೀಲಿ, ನಿಮ್ಮ ಆಶೀರ್ವಾದ ಇರ್ಲಿ. ಒಂದ್ ಅವಕಾಶ ಮಾಡ್ಕೊಡಿ. ಒಳ್ಳೆ ಕೆಲಸಗಳು ಮಾಡೋ ಮುಖಾಂತರ ಭ್ರಷ್ಟಾಚಾರ ಇಲ್ಲದೆ ಎಲ್ಲ ಅನುದಾನಗಳನ್ನ ತಂದು ಕೆಲಸ ಮಾಡಿಸಿ ನಿಮ್ಮ ಪ್ರೀತಿನ ಗಳಿಸ್ಕೊಂಡು ಉಳಿಸ್ಕೊಂಡು ಹೋಗ್ತಾರೆ. ಒಂದ್ಸಲ ಆಶೀರ್ವಾದ ಮಾಡ್ರಣ, ಒಂದ್ ಅವಕಾಶ ಮಾಡ್ಕೊಡಿ ಸುಮಲತಾ ಅಂಬರೀಶ್ ಅವರು. ಆಮೇಲೆ ನಾಲ್ಕ್ ನಾಲ್ಕು ಜನ ಸುಮಲತಾ ಅನ್ನೋ ಹೆಸರಲ್ಲಿ ಅಭ್ಯರ್ಥಿಗಳಾಗೋರು ಗೊತ್ತಲ್ವಾ? ಯಾಕಣ್ಣ ಹಾಕಿರೋದು?
ಏ ಕನ್ಫ್ಯೂಸ್ ಆಗಿರಾ? ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ಇಪ್ಪತ್ತು, ಕಾಳೆ ಊದ್ತಿರೋ ರೈತ. ದಯವಿಟ್ಟು ನೀವೆಲ್ರೂ ಒಂದ್ ಅವಕಾಶ ಮಾಡ್ಕೊಡ್ರಣ. ಮನೇಲಿ ಎಲ್ರು ಹೇಳಿ, ಹಿರಿಯರಿಗೆ ಎಲ್ರು ಹೇಳಿ, ಕನ್ಫ್ಯೂಸ್ ಆಗ್ಬಾರ್ದು. ಕ್ರಮ ಸಂಖ್ಯೆ ಇಪ್ಪತ್ತು, ಒಂದ್ ಅವಕಾಶ ಮಾಡ್ಕೊಡ್ರಣ. ನಡೋಣ. Thank you. ಅಂದ್ರೆ Mysuru masala dosa, Maddur vada ಅಂತ ಬೋರ್ಡ್ ಹಾಕಿರ್ತಾರೆ, ನೋಡಿದೀರಾ? ಏನೋ ಒಂದ್ ಖುಷಿ. ಯಾಕೆ ಹೇಳಿ? ನಮ್ ತನ ಇದೆ ಅಲ್ಲಿ ಅಂತ, ನಮ್ಮೂರು ಅಂತ. ಒಂದ್ ನಿಮಿಷ, ನಮ್ ತನ ಇದೆ ನಮ್ಮೂರು ಅಂತ. ಅಷ್ಟೇ ವಿಷಯ ಲೈಫಲ್ಲಿ, ಅಷ್ಟೇ ಸತ್ಯ. ಅಂಬರೀಷ್ ಅಣ್ಣ ಮಂಡ್ಯದಿಂದ ಇಂಡಿಯಾ ಎಲ್ಲೇ ಹೋದ್ರು ಮಂಡ್ಯದವರು ಅಂತಾನೆ ಹೇಳ್ಕೊಂಡು ಬದುಕಿರೋದು. ಇದು ಏನ್ ತೋರ್ಸ್ಕೊಡುತ್ತೆ ಅಂದ್ರೆ, ಯಾವಾಗ ನಾವು ನಾವು ನಮ್ಮದು ನಮ್ಮತನ ಅನ್ನೋದನ್ನ ಉಳಿಸ್ಕೊಂಡು ಅದ್ರ ಬಗ್ಗೆ ಹೆಮ್ಮೆ ಇಟ್ಕೊಂಡು ಬೆಳೆಸ್ಕೊಂಡು ಹೋಗ್ತೀವೋ ಅವಾಗ ಇಡೀ ಜಗತ್ತೇ ನಮಗ್ ಗೌರವಿಸುತ್ತೆ. ನಮ್ತನ ಬಿಟ್ಬಿಟ್ಟು ಬರೀ ಪಿಜ್ಜಾ ಬರ್ಗರ್ಗೆ ತಿನ್ಕೊಂಡು ಕೂತಿದ್ರೆ ನಾಳೆ ನಾವ್ ಯಾರು ಏನು ಅಂತ ಜನ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಇದನ್ನ ಯಾಕೆ ಹೇಳ್ತಿದೀನಿ ಅಂದ್ರೆ, ಮಂಡ್ಯ ಜನ ಸ್ವಾಭಿಮಾನಕ್ಕೆ ಹೆಸರುವಾಸಿ, ಮಂಡ್ಯತನ ಎಲ್ಲಾ ಕಡೆನೂ ಹೆಸರುವಾಸಿ. ಎಲ್ಲೇ ನಾನು ಯಾವಾಗ್ಲೂ ಒಂದೇ ಮಾತು ಹೇಳೋದು, ಯಾವುದೇ ಊರಿಗೆ ಹೋಗ್ಲಿ, ಎಲ್ಲೋ ಶೂಟಿಂಗ್ ನಡೀತಾ ಇರುತ್ತೆ, ಬೆಂಗಳೂರಲ್ಲಿ ಇರುತ್ತೆ, ಯಾರಾದ್ರೂ ಅಣ್ಣ ಅಂತ ಒಂದ್ಸಲ ಸೌಂಡ್ ಕೊಡ್ತಾರೆ ಜೋರಾಗಿ. ನಾನ್ ಯಾವ ಊರು ಏನು ಅಂತಾನು ಕೇಳಲ್ಲ, ಎಲ್ಲಪ್ಪ ಮಂಡ್ಯಲ್ಲಿ ಅಂತ ಕೇಳ್ತೀನಿ. ಅಂದ್ರೆ ಅಷ್ಟು ಗೊತ್ತಾಗ್ಬಿಡುತ್ತೆ ಮಂಡ್ಯ ಒಂದು ಕಲ್ಚರು, ಮಂಡ್ಯದ ನೇಚರು. ಇದೆಲ್ಲದಕ್ಕೂ ವಾಯ್ಸು, ಆ ವಾಯ್ಸ್ ಯಾವಾಗ ಬರುತ್ತೆ ಗೊತ್ತಾ? ಎದೆಲ್ ಪ್ಯೂರಿಟಿ ಇದ್ದಾಗ, ಮನಸ್ಸು ಶುದ್ಧವಾಗಿದ್ದಾಗ ಧೈರ್ಯವಾಗಿ ಬರುತ್ತೆ. ಅಂಬರೀಷ್ ಅಣ್ಣನ ಬಗ್ಗೆ ಇವತ್ತು ಹೇಳಲೇಬೇಕು. ಎಂತ ಕೊಡುಗೆ ಕೊಟ್ಟಿದ್ದೀರಪ್ಪ ನಿಮ್ಮೂರಿಂದ ಒಬ್ರು ಇಡೀ ಕರ್ನಾಟಕ, ಇಡೀ ಇಂಡಿಯಾ ಮಾತಾಡ್ಕೊಳ್ಳೋಂತ ನೋಡೋಂತ ಒಬ್ಬ ಮಹಾನ್ ವ್ಯಕ್ತಿನ ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಕೊಡುಗೆ ಕೊಟ್ಟಿರೋರು ನೀವು. ಮೊದ್ಲು ನಿಮಗ್ thanks ಹೇಳ್ತೀನಿ, ಮಣ್ಣಿಗೆ thanks ಹೇಳ್ತೀನಿ. ನನ್ನ ವಿಷಯದಲ್ಲಿ ಆ ವ್ಯಕ್ತಿ ಬಹಳ ಒಳ್ಳೆ ಒಂದ್ ಏನಂತಾರೆ, ಜೀವನದಲ್ಲಿ ಯಾರಾದ್ರೂ ಒಬ್ರು ಬೆಳಿಬೇಕಾದ್ರೆ ಬೆನ್ ತಟ್ಟೋರು, ಒಂಚೂರು ಪ್ರೋತ್ಸಾಹ ಕೊಡೋರು ಮುಖ್ಯ. ನಂತರ ಎಷ್ಟೋ ಜನಕ್ಕೆ ಮಾಡಿದಾರೆ ಅವ್ರು ಅಂಬರೀಷ್ ಅಣ್ಣ. ಅದೇ ಒಂದ್ ಪ್ರೀತಿ ವಿಶ್ವಾಸಕ್ಕೆ ಅದೇ ಒಂದ್ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ನಾನು ನಿಮ್ ಮುಂದೆ ಬಂದಿದ್ದೀನಿ, ಮದ್ದೂರಿಗೆ ಬಂದಿದ್ದೀನಿ. ನಿಮ್ಮನ್ ಕೇಳೋದೊಂದೇ, ಬಹಳ ಮಲಂಕೃತ ಅಲ್ಲ, ಎಲ್ಲ ಒಂದೇ ಬಿಡೋಣ. ಒಂದ್ ಹೇಳ್ತೀನಿ, ಇವತ್ತಿನ ಚುನಾವಣೆ ಬಹಳ ಮುಖ್ಯ. ಅಂಬರೀಷ್ ಅಣ್ಣ ಮಂಡ್ಯದ ಗಂಡು, ಕರೆಕ್ಟಾ? ಅವ್ರ ಪತ್ನಿ ಇದು ಎಲ್ರೂ ಮನ್ಸಿಗೆ ಇಟ್ಕೊಬಿಡಿ. ಯಾರಾದ್ರೂ ಅದನ್ನ ಇಲ್ಲ ಅದನ್ನ ಅಳಿಸ್ತೀನಿ, ಅವ್ರ ಮಂಡ್ಯ ಸೊಸೆನೇ ಅಲ್ಲ ಎಲ್ಲಿಗೋ ಸೇರ್ದವ್ರು ಅಂತ ಹೇಳ್ಕೊಂಡು ಹೊರಟಿದ್ರೆ ಅದೆಲ್ಲ ಚಾನ್ಸೇ ಇಲ್ಲ, ಬಿಟ್ಟಾಕ್ಬಿಡಿ. ಇಲ್ಲಿ ಯಾರು ಇಲ್ಲಿ ಯಾರು ಜನರು ದಡ್ರಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾರ್ಯಾರು ಕೆಲಸ ಮಾಡೋ ಶಕ್ತಿ ಇದೆ ಎಲ್ರು ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡ್ಬೋದು. ಯಾರ ಬಗ್ಗೆನೂ ಕೆಟ್ಟದ್ ಮಾತಾಡೋದ್ ಬೇಡ, ಯಾರನ್ನೂ ಹೀಯಾಳ್ಸೋದ್ ಬೇಡ. ಆದ್ರೆ ಒಂದ್ ಹೇಳ್ತೀನಿ, ಒಂದ್ ಹೆಣ್ಣು ಮಗಳು ಧೈರ್ಯ ಮಾಡಿ ಒಂದ್ ಹೆಜ್ಜೆ ಇಟ್ಟಾಗ ಗಂಡ ಇಲ್ಲ ಗಂಡ ಸತ್ತೋದವ್ರೆ ಮನೆ ಸೇರ್ಕೋಬೇಕು ಅಂತ ಹೇಳೋ ಮಾತುಗಳೆಲ್ಲ ಇದೆಯಲ್ಲ, ಅದು ತಪ್ಪು. ಅದು ಯಾವ ಅಂಬರೀಷ್ ಅಣ್ಣನ ಹೆಂಡತಿ ಅಲ್ಲ, ಒಬ್ಬ ಸಾಮಾನ್ಯ ಯಾರು ಹೇಳಿದ್ರು ಅದನ್ನ ತಡ್ಕೊಳ್ಳಲ್ಲ ಯಾವ ಮಹಿಳೆನು. ಆ ಒಂದು ಸಿಟ್ಟು, ಆ ಒಂದು ಇದು ಜನರು ತೋರಿಸುತ್ತೆ, ಜನರು ನಿಲ್ಲಿಸ್ತಾರೆ. ಸತ್ಯಕ್ಕೆ ಜಯ ಇದೆ ಅನ್ನೋದನ್ನ ಇವತ್ತಿಗೂ ತೋರಿಸ್ತಾರೆ. ನಿಮ್ನೆಲ್ಲ ಕೇಳ್ಕೊಳ್ಳೋದು ಒಂದೇ, ಅಂಬರೀಷ್ ಅಣ್ಣ ಯಾವತ್ತು ಭ್ರಷ್ಟಾಚಾರ ಮಾಡಿದವರಲ್ಲ, ಯಾವತ್ತು ಜಾತಿ ರಾಜಕಾರಣ ಮಾಡಿದವರಲ್ಲ, ಎಲ್ಲಾ ಸಮಾಜದವ್ರನ್ನು ಪ್ರೀತಿ ವಿಶ್ವಾಸದಿಂದ ಕರ್ಕೊಂಡು ಹೋದವರು ಅಂಬರೀಷ್ ಅಣ್ಣ. ಅದಕ್ಕೆ ವರ್ಷಾನ್ಗಟ್ಲೆ ನೀವು ಅವ್ರಿಗೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಇವತ್ತು ಅವರ ಪತ್ನಿ ಬಂದು ನಿಂತಿದ್ದಾರೆ, ಎಲ್ಲಾ ರೀತಿ ಶಕ್ತಿ ಇದೆ ಅವ್ರಿಗೆ. ಹೆಣ್ಣು ಮಕ್ಳು ಸ್ಪೆಷಲ್ ಆಗಿ ನೀವು ಯೋಚಿಸ್ಬೇಕು. ಧೈರ್ಯ ಮಾಡಿ ಇವತ್ತಿನ ಈ ವ್ಯವಸ್ಥೆಯಲ್ಲಿ ಒಂದು ಹೆಣ್ಮಗಳು ಬಂದು ನಿಂತಾಗ ಮಂಡ್ಯ ಜನತೆ ಸ್ಪೆಷಲ್ ಆಗಿ ಒಂದು ಅವ್ರಿಗೆ ಆಶೀರ್ವಾದ ಮಾಡಿ ಅವಕಾಶ ಕೊಟ್ಟು ಕಳಿಸ್ಬೇಕು. ಅದು ಒಂದು ಉದಾಹರಣೆ ಆಗುತ್ತೆ. ನಾಳೆ ದಿನ ನಿಮ್ಮನೇಲಿರೋ ಹೆಣ್ಮಕ್ಳಾಗ್ಬೋದು ಅಥವಾ ಯಾರೋ ಯಂಗ್ಸ್ಟರ್ಸ್ ಬೆಳೀತಿರೋರು, ಯಾರು ಬೇಕಾದ್ರೂ ಮುಂದೆ ಬರ್ಬೋದು, ಯಾರು ಬೇಕಾದ್ರೂ ಕೆಲಸ ಮಾಡ್ಬೋದು ಅನ್ನೋ ಒಂದು ವಿಷಯ ಮೆಸೇಜ್ ತಲುಪ್ಸಂಗಾಗುತ್ತೆ. ದಯವಿಟ್ಟು ಯೋಚನೆ ಮಾಡ್ಕೊಳ್ಳಿ. ಎಲ್ಲಾರ್ಗು ಅವಕಾಶಗಳು ಕೊಟ್ಟಿದ್ದೀರಾ, ಎಲ್ಲಾರ್ಗು ಒಳ್ಳೊಳ್ಳೆ ಒಂದು ಚಾನ್ಸ್ ಕೊಟ್ಟಿದ್ದೀರಾ, ಅದಕ್ಕೆ ತಕ್ಕನಂಗೆ ಅವ್ರ ಋಣ ತೀರಿಸ್ಲಿ. ಇದನ್ನ ತುಂಬಾ ಸೂಕ್ಷ್ಮವಾಗಿ ಹೇಳ್ತೀನಿ, ಒಂದು ಅರ್ಥ ಮಾಡ್ಕೊಳ್ಳಿ. ಇದು ರಾಜ್ಯದ ಚುನಾವಣೆ ಅಲ್ಲ, ಕೇಂದ್ರದ ಚುನಾವಣೆ. ಇಲ್ಲಿ ಏನ್ ರಾಜ್ಯಕ್ಕೆ ನೀವು ಗೆಲ್ಸ್ ಕಳ್ಸಿರ್ತೀರಾ, ಅವ್ರು ಏನೇನ್ ಆಶ್ವಾಸನೆ ಕೊಡ್ತಾರೆ ಅಥವಾ ಏನೇನ್ ಸ್ಕೀಮ್ಸ್ ಗಳು ಮಾಡಿರ್ತಾರೆ, ಅದ್ರ ಪಾಡಿಗೆ ಜನಕ್ಕೆ ಅವ್ರು ಕೆಲಸ ಮಾಡ್ತಾರೆ. ಅವ್ರ ಕೆಲಸ ಮಾಡ್ಬೇಕಾದ ಅವ್ರ ಕರ್ತವ್ಯ ತಲುಪಿಸ್ಲಿ. ಬಟ್ ಇದು ಕೇಂದ್ರ ಚುನಾವಣೆ ಆದ್ರಿಂದ ನೀವ್ ಯಾರನ್ನೀಗ ಆಯ್ಕೆ ಮಾಡಿ ಕಳಿಸ್ತೀರಾ, ಅವ್ರು ಹೋಗಿ ನಿಮ್ಗಳ ಸಮಸ್ಯೆಗೆ ದನಿಯಾಗಿ ಡೆಲ್ಲಿಲಿ ಕುತ್ಕೊಂಡು ಮಾತಾಡ್ಬೇಕು. ಅಲ್ಲಿ ಮಾತಾಡ್ಬೇಕು, ಅಲ್ಲಿ ನಡೆಯೋ ಕಾರ್ಯಕ್ರಮಗಳು ಏನು ಯೋಜನೆಗಳಾಗ್ತಾರೆ, ಅಲ್ಲಿಂದ ಅನುದಾನಗಳನ್ನ ತಂದು ಭ್ರಷ್ಟಾಚಾರ ಇಲ್ಲದೆ ನಿಮಗ್ ತಲುಪಿಸುವಂತ ಒಬ್ಬ ಅಭ್ಯರ್ಥಿ ಬೇಕು. ಸುಮಲತಾ ಅಂಬರೀಶ್ ಅವರು ಎಲ್ಲಾ ದೃಷ್ಟಿಯಿಂದನೂ ಭಾಷೆ ಆಗ್ಬೋದು. ಅವ್ರು ನೋಡ್ತಾ ಇದ್ರೆ ನೀವು ಗಮನಿಸ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ತೂಕವಾಗಿ ನಡ್ಕೋತಾ ಇದಾರೆ ಅಂತ. ಅಂತ ಒಂದು ವ್ಯಕ್ತಿ ನೀವು ಒಂದು ಸಲ ಬೆನ್ನು ತಟ್ಟಿ ಸಪೋರ್ಟ್ ಮಾಡಿ ಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಹೆಂಗೆ ನಿಮ್ಮ ಮದ್ದೂರಿಂದ ಒಂದು ಕೊಡುಗೆ ಕೊಟ್ಟಿದಿರೋ, ಈಗ ನಿಮ್ ಮೂರ್ ಸೊಸೆಯನ್ನು ಕೊಡೋ ಮುಖಾಂತರ ರಾಜ್ಯದಲ್ಲಿ ಒಂದು ಒಳ್ಳೆ ಲೀಡರ್ನ ನೀವು ಹುಟ್ಟಾಕ್ತೀರಾ. ನಿಮ್ಮ ಆಶೀರ್ವಾದ ಇರ್ಲಣ್ಣ, ಎಲ್ರೂ ಒಳ್ಳೇದ್ ಮಾಡಿ. ಆಮೇಲೆ ಬಹಳ ಬಹಳ ಇಂಪಾರ್ಟೆಂಟ್ ಒಂದು ಪಾಯಿಂಟ್ ಇದೆ, ನಾಲ್ಕು ಜನ ಸುಮಲತಾ ಅನ್ನೋರು ನಿಂತಿದ್ದಾರೆ. ದಯವಿಟ್ಟು ಹಿರಿಯರೆಲ್ಲ ನಿಂತಿದ್ರ ಅಲ್ಲಿ ಒಂದ್ ಯೋಚನೆ ಮಾಡ್ಕೊಳ್ಳಿ, ನಾಲ್ಕ್ ನಾಲ್ಕು ಜನ ಯಾಕೆ ನಿಂತಾರೆ ಅಂತ ನೀವು ಗಮನಿಸ್ಕೊಳ್ಳಿ. ಕನ್ಫ್ಯೂಸ್ ಆಗ್ಬೇಡಿ. ಕನ್ಫ್ಯೂಸ್ ಮಾಡ್ತೀವಿ ಅಂದ್ರೆ ಜನ.
ಯಾರು ದಡ್ರಿಲ್ಲ, ಆದ್ರೆ ಯಾರ್ಯಾರು ಹಿರಿಯರಿದ್ದಾರೆ ಎಲ್ರಿಗೂ ದಯವಿಟ್ಟು.